ಬೈಕ್ ಆನ್ ಮಾಡು. ಹೆಂಗಂತವ ಬೈಕು? ಏನು ಮಗನೇ ಅದು? ಏನದು? ಹಾಂ ಹಾಂ, ಬಸ್ಸಾ? ಬಸ್ಸಿಂದು ಇದ್ಯಾವುದು ಟೈಯರು?
ಬಸ್ಸಲ್ಲ ಚಿನ್ನಿ, ಅದು ಲಾರಿ.
ಟೈಯರ್ ಯಾವ್ದು ಮಗನೇ? ಟೈಯರ್ ತೋರಿಸು, ತೋರಿಸಿ ಟೈಯರ್ ಯಾವುದು?
ಬಸ್ಸೇ ಕಾಣಕ್ ನನ್ನ ಮಗ ನೋಡು. ಮೆಲ್ಲ ಮೆಲ್ಲ.
ಎಲ್ಲ ಬಸ್ಸು? ಬಸ್ ಪಾಚಿ ಮಾಡಿದ್ಯಾ? ಬಸ್ಸಿನ ಟೈಯರ್ ಯಾವುದು ತೋರಿಸಿ, ಯಾವುದು ಟೈಯರು? ಆಮೇಲೆ ಇದು ಬಸ್ಸಿಂದು ಗ್ಲಾಸು, ವಿಂಡೋ, ವಿಂಡೋ, ವಿಂಡೋ ಯಾವುದು? ಇದು ವಿಂಡೋ, ವಿಂಡೋ, ಹಾಂ ಅದು ವಿಂಡೋ. ಹಾಂ, ಬಸ್ಸಿದು ಮಿರರು. ವೆರಿ ಗುಡ್ ಮಗ್ನೆ. ಬಸ್ಸಿದು ಫ್ರಂಟು ಗ್ಲಾಸು, ಫ್ರಂಟ್ ಗ್ಲಾಸ್ ಯಾವ್ದವ? ಹಾಂ, ಇಲ್ಲಿ ಇದು ಫ್ರಂಟ್ ಗ್ಲಾಸ್ ಬಸ್ಸಿಂದು. ಬಸ್ ಹೆಂಗೆ ಓಡುತ್ತೆ? ಹಂಗೋಗುತ್ತಾ? ಎಲ್ಲಿ ಹೋಗುತ್ತೆ ಬಸ್ಸು? ಹಾಂ, ಎಲ್ಲಿ ಹೋಗುತ್ತೆ ಮಗನೇ ಬಸ್ಸು? ಹಾಂ, ನಮ್ಮನೇಲಿ ಹೋಗುತ್ತಾ? ಹೌದಾ? ರೋಡಲ್ಲಿ ಹೋಗುತ್ತಲ್ಲ ಅದು? ರೋಡಲ್ಲಿ ಹೋಗೋದು ಯಾವುದು ಬಸ್ಸು? ಹೆಂಗೆ ಹೋಗುತ್ತೆ ರೋಡಲ್ಲಿ? ಜಿ ಜಿ ಅಂತ ಹೋಗುತ್ತಾ? ನಿನ್ನ ಹತ್ರ ಎಷ್ಟು ಬಸ್ ಇದ್ದಾವೆ? ಮೂರು ಬಸ್ ಇದೆಯಾ? ಯಾವ ಥರ ಬಸ್ ಅದು? ಹಾಂ, ಮಿಷಿನ್ ಬಸ್ ಇದೆಯಾ? ಆಮೇಲೆ ಇನ್ನೊಂದು ಬಸ್ ಯಾವುದು? ಹಾಂ, ಪಾಚಿ ಮಾಡಿದೆಯಾ ಬಸ್ಸು? ಆಮೇಲೆ ಲಾರಿ ಎಷ್ಟಿದೆ? ಲಾರಿ ಎಷ್ಟು ಎಷ್ಟು ಲಾರಿಗಳಿದ್ದಾವೆ? ಹಾಂ, ನಾಲ್ಕು ಲಾರಿ ಇದೆಯಾ? ಲಾರಿ ಹೆಂಗೆ ಹೋಗುತ್ತೆ?
ಹಂಗೋಗುತ್ತಾ ಲಾರಿ? ಆಮೇಲೆ ಫ್ಲೈಟು? ಫ್ಲೈಟ್ ಎಷ್ಟಿದ್ದಾವೆ? ಫ್ಲೈಟು ಮೂರಿದಾವಾ? ಫ್ಲೈಟ್ ಹೆಂಗೆ ಹೋಗುತ್ತೆ? ಬೈಕ್ ಯಾವುದು ನಿಂದು ಬೈಕು? ಅದಾ ಬೈಕು? ರಿಯಲ್ ಬೈಕ್ ಅದು? ಬೈಕ್ ಹೆಂಗೆ ಹೋಗುತ್ತೆ? ಹಂಗೋಗುತ್ತಾ? ನೀನು ಓಡ್ಸೋದೇ ಇಲ್ಲ ಮತ್ತೆ ಅದನ್ನು ಬರೀ ದೂಕಾಡ್ತಿರ್ತೀಯಾ? ಹಾಂ ಮಗನೇ, ಬರೀ ದೂಕ್ತಾ ಇರ್ತೀಯಲ್ಲ ಬೈಕು.
ಬೇಕು.
ಹಾಂ, ಓಡಿಸು ನೋಡೋಣ, ಹೆಂಗೆ ಓಡಿಸ್ತೀಯ? ಅದು ತೆಗ್ದಿಡೋದು ಮೇಲ್ಗಡೆ. ಹಾಂ, ಓಡಿಸು ಬೈಕು. ಹೆಂಗೆ ಹತ್ತದ ಬೈಕಿಗೆ? ಈಚೆ ತಗೋಬಾ, ಈಚೆ ತಗೋಬಾ, ಇಲ್ಲಿಗೆ ತಗೋಬಾ. ಹಾಂ, ಈಚೆ. ಯಾವುದಿದು ಬೈಕು? ಹಾಂ, ಯಾವ್ದು ಮಗನೇ ಇದು ಬೈಕು? ಹಾಂ, ಹೌದಾ? ಬೈಕ್ ಆನ್ ಮಾಡು. ಹೆಂಗಂತವ ಬೈಕು? ಹಾಂ, ಆಮೇಲೆ ಸಾಂಗ್ ಹಾಕು ಬೈಕಲ್ಲಿ. ಆಮೇಲೆ ಬೈಕ್ ಟೈಯರ್ ಯಾವುದು? ಹೌದಾ? ಬೈಕ್ ಮೇಲೆ ಹತ್ತು. ಹೆಂಗೆ ಹತ್ತೋದು ಬೈಕ್ ಮೇಲೆ? ಹಂಗೆ ಹತ್ತದಾ? ಮತ್ತೆ ಹೆಂಗೆ ಓಡ್ಸೋದು ಹೆಂಗೆ? ಓಡಿಸು ಬೈಕು. ಎಕ್ಸಲೇಟ್ರ್ ತೆಗ್ದಿದೀಯಾ ಪಪ್ಪ? ಎಕ್ಸಲೇಟ್ರ್ ತೆಗ್ದಿದೀಯಾ? ಬೈಕ್ ಓಡಿಸೋದು ಎಕ್ಸಲೇಟ್ರು ಎಕ್ಸಲೇಟ್ರು ತೆಗ್ದಿದೆ, ನೀನು ಬೀಳ್ತೀಯ ಅಂತ. ಯಾವ್ದು ಮಗನ ಎಕ್ಸಲೇಟ್ರು? ಹಾಂ, ಇದಾ? ನೋಡಿ ಇಲ್ಲಿ ಎಕ್ಸಲೇಟ್ರ್ ಇಲ್ಲಿದೆ.
ಎಕ್ಸೈಟ್ರ್ ಇಲ್ಲವಾ? ನೋಡಿ ಇಲ್ಲಿ ತೋರಿಸ್ತೀನಿ ಎಕ್ಸೈಟ್ರ್ ಎಲ್ಲಿದೆ ಅಂತ. ನೋಡಿ ಇಲ್ಲಿ ಇದೇ ಎಕ್ಸೈಟ್ರು. ಹಿಂಗೆ ತುಣಿದ್ರೆ ಸಾಕು, ಮುಂದೆ ಹೋಗುತ್ತೆ.
ಮುಂದೆ.
ಹಾಂ, ಮುಂದೆ ಹೋಗುತ್ತೆ ಅದು, ಮುಂದೆ ಹೋಗುತ್ತೆ.
ಮುಂದೆ.
ಹ್ಞೂ, ಅದು ತೆಗ್ದಿದ್ದೀನಲ್ಲ ನಾನು. ಹಾಂ, ನೀನು ಬೀಳ್ ಬೀಳ್ತೀಯ ಅಂತ ತೆಗ್ದಿದ್ದೀನಿ ಅದು. ಹ್ಞೂ, ಹಾಕ್ಲಾ? ಓಡಿಸ್ತೀಯಾ? ಹಾಂ, ಬೇಡ. ಸರಿ ಆಯಿತು, ನಾಳೆ ಓಡಿಸೋಣ ಮಗನೇ. ಹಾಂ, ಆಯಿತಾ? ಇಳೀರಿ ಬೈಕಿಂದ. ಹ್ಞೂ, ಆಯಿತು, ಬಾಯ್ ಮಾಡು.
ಬಾಯ್.
ಹ್ಞೂ, ಇಲ್ಲಿ ಬಾಯ್ ಮಾಡು, ಈಚೆ ಈಚೆ ಫೋನಿಗೆ ಬಾಯ್ ಮಾಡು. ಇಲ್ಲಿ ಮಗನೇ, ಫೋನಿಗೆ ಬಾಯ್ ಮಾಡು.
ಬಾಯ್.
ಹಾಂ, ಟಾಟಾ ಮಾಡಿ ಹಿಂಗೆ, ಬಾಯ್ ಮಾಡಿ ಹಿಂಗೆ.
ಟಾಟಾ.
ಹಾಂ, ಬಾಯ್.
ಬಾಯ್.
ನಾಳೆ ಸಿಗ್ತೀನಿ
ಬಾಯ್.
ನೆಕ್ಸ್ಟ್ ವಿಡಿಯೋದಲ್ಲಿ ಮಗನೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು.
ಚಿಕ್ಕಿನಿ.
ಹಾಂ, ಬಾಯ್.
ಬಾಯ್.
ಹಾಂ, ಗುಡ್ ನೈಟ್.
ಗುಡ್.
ಹಾಂ.